ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ. ವಿಶ್ವೇಶ್ವರ, ಜಗದೀಶ್ವರ, ಲೋಕೇಶ್ವರನಾದ ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ಪರಂಜ್ಯೋತಿ ಶಿವಪರಮಾತ್ಮನ ಪವಿತ್ರ ಸವಿಸ್ಮೃತಿಯಲ್ಲಿ ಈ ದಿನ ಶನಿವಾರ ಪರಮಾತ್ಮ ನಮ್ಮ ಜೀವನದಲ್ಲಿ ಬಂದು ಪರಮಾತ್ಮ ತನ್ನ ಮನೆಯಾಗಿರ್ತಕ್ಕಂಥ ಪರಂಧಾಮವನ್ನು ಬಿಟ್ಟು ಈ ಸಾಕಾರ ಜಗತ್ತಿಗೆ ಬಂದು ದ್ವಾಪರಯುಗದಿಂದ ನಮ್ಮ ಮೇಲೆ ಏನು ರಾಹು ದಶೆ, ಶನಿ ದಶೆ ಇತ್ತು, ಆ ಎಲ್ಲ ಮಾಯ ದಶೆ ಇತ್ತು, ಪಂಚ ವಿಕಾರಗಳನ್ನುವಂತಹ ಶನಿ ದಶೆ ನಮ್ಮೇನು ಬೆನ್ನತ್ತಿತ್ತು, ಸಾಡೆ ಸಾತಿ ಇತ್ತು. ಅಂತಹ ಎಲ್ಲ ಶನಿ ದೋಷಗಳನ್ನು ದೂರ ಮಾಡಿರ್ತಕ್ಕಂಥ ವಿಶೇಷವಾಗಿ ಈ ದಿನ. ಜೊತೆಗೆ ಶನಿವಾರ ಅಂದರೆ ಹನುಮಂತನ ವಾರ, ಮಹಾವೀರನ ವಾರ, ಬಜರಂಗ್ ಬಲಿ ವಾರ. ಯಾಕೆಂದರೆ ನಾವೆಲ್ಲರೂ ಸಹ ಈ ಪರಮಾತ್ಮನ ಒಂದು ಕಾರ್ಯದಲ್ಲಿ ಯಾವ ರೀತಿ ರಾಮಾಯಣದಲ್ಲಿ ರಾಮನಿಗೆ ಸಂಪೂರ್ಣವಾಗಿ ಹನುಮಂತ ಸಹಯೋಗ ಕೊಟ್ಟಿದ್ದ, ಹನುಮಂತನ ಸಹಯೋಗ ಸಹಕಾರದಿಂದ ಆ ರಾಮ ರಾವಣನ ಮೇಲೆ ವಿಜಯವನ್ನು ಪಡೆದ. ಎಲ್ಲೆಲ್ಲಿ ರಾಮನಿಗೆ ಆಪತ್ಕಾಲ ಬಂದಿರ್ತದೆ, ಕಷ್ಟಕಾಲ ಬಂದಿರ್ತದೆ, ಸಂದಿಗ್ಧ ಪರಿಸ್ಥಿತಿ ಬಂದಿರ್ತದೆ, ಅಂತಂಥ ಸಮಯದಲ್ಲಿ ಹನುಮಂತ, ಮಹಾವೀರ, ಬಜರಂಗಬಲಿ, ಮಾರುತಿ ಇವರೆಲ್ಲ ಸೇರಿ ಆ ರಾಮನ ಕಾರ್ಯದಲ್ಲಿ ಸಹಯೋಗ ಕೊಟ್ಟು ರಾಮನಿಗೆ ಸಂಪೂರ್ಣವಾಗಿ ಸಹಯೋಗ ಕೊಟ್ಟಿದ್ದಾರೆ ಅವರೆಲ್ಲ. ಹಾಗಾಗಿ ರಾಮನ ಒಂದು ಕಾರ್ಯ ವಿಜಯ ಆಗ್ತದೆ, ಸಕ್ಸಸ್ ಆಗ್ತದೆ. ಅದೇ ರೀತಿ ನಾವು ಸಹ ಈ ಒಂದು ನಿರಾಕಾರನಾಗಿರ್ತಕ್ಕಂಥ ರಾಮ ಏನೋ ಒಂದು ವಿಶ್ವ ಪರಿವರ್ತನಾ ಕಾರ್ಯವನ್ನು ಮಾಡಲಿಕ್ಕೋಸ್ಕರವಾಗಿ ಈ ಭೂಮಿಗೆ ಅವತರ ಅವತರಣೆ ಮಾಡಿ ಬಂದಿದ್ದಾನೆ ಪರಮಾತ್ಮ. ನಾವೆಲ್ಲರೂ ಸಹ ಆ ಮಹಾವೀರನ ಹಾಗೆ, ಹನುಮಂತನ ಹಾಗೆ, ಬಜರಂಗ ಬಲಿ ಹಾಗೆ ಎಂಥದೇ ಮಾಯೆಯ ಪರಿಸ್ಥಿತಿ ಬಂದರೂ ಸಹ ನಾವು ಅಲುಗಾಡ್ದಂಗೆ ಧೈರ್ಯವಾಗಿ ಮುನ್ನುಗ್ತಕ್ಕಂಥ ಶಕ್ತಿ ಆ ಪರಮಾತ್ಮ ನಮ್ಮೆಲ್ಲರಿಗೆ ಕೊಡಲಿ. ಅದೇ ರೀತಿ ಪರಮಾತ್ಮ ನಮ್ಮೆಲ್ಲರನ್ನೂ ಸಹ ಈ ಒಂದು ಶನಿಯಿಂದ, ಎಲ್ಲ ಶನಿಗಳಿಂದ ಮುಕ್ತರನ್ನಾಗಿ ಮಾಡಿ ನಮ್ಮನ್ನು ದೇವತೆಗಳನ್ನಾಗಿ ಮಾಡಲಿ ಅಂತಕ್ಕಂಥ ವಿಶೇಷವಾಗಿ ಈ ಮಹಾನ್ ಕಾರ್ಯ ಮಾಡ್ತಕ್ಕಂಥ ಪರಮಾತ್ಮಗೆ ಈ ದಿನದ ಶುಭೋದಯ, ಶುಭೋದಯ, ಶುಭೋದಯ. ಜೊತೆಗೆ ತಾವೆಲ್ಲರೂ ಸಹ ಆ ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿರ್ತಕ್ಕಂಥ ಮಹಾವೀರ ಆತ್ಮಗಳಿಗೆ, ಪೂಜ್ಯ ಆತ್ಮಗಳಿಗೆ, ದೇವಾತ್ಮಗಳಿಗೆ, ಮಹಾವೀರ ಆತ್ಮಗಳಿಗೆ, ಬಾಬಾರವರ ಪರಮಾತ್ಮನ ಮುಕುಟಮಣಿಗಳಿಗೆ, ಅನನ್ಯ ರತ್ನಗಳಿಗೆ, ಹೃದಯ ಸಿಂಹಾಸನ ಅಧಿಕಾರಿ ಆತ್ಮಗಳಿಗೆ, ಭಾವಿ ದೇವತೆಗಳಿಗೆ, ಮಾಜಿ ದೇವತೆಗಳಿಗೆ ಈ ಆತ್ಮನ ಶುಭೋದಯ, ಶುಭೋದಯ, ಶುಭೋದಯ. ಈಗ ನಾವೆಲ್ಲರೂ ಸಹ ಪರಮಾತ್ಮನ ವಾಕ್ಯಗಳನ್ನು ಕೇಳೋಣ. ಬಾಬಾ ನಿನ್ನೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ರು, ಮಕ್ಕಳೇ ಪರಮಾತ್ಮ ಸಸ್ತ ಇಲ್ಲ, ಪರಮಾತ್ಮ ಸಸ್ತ ಇಲ್ಲ ಅಂತ ಜನ ಹೇಳ್ತಾರೆ, ಆದರೆ ಪರಮಾತ್ಮ ಸಸ್ತ ಇದ್ದಾರೆ. ಆದರೆ ಪರಮಾತ್ಮನನ್ನ ಯಾವುದೇ ರೀತಿಯ ಹಣದಿಂದ, ಶ್ರೀಮಂತಿಕೆಯಿಂದ ನಾವು ಪರಮಾತ್ಮನನ್ನು ಖರೀದಿ ಮಾಡ್ಲಿಕ್ಕಾಗಲ್ಲ. ಆ ಪರಮಾತ್ಮನನ್ನ ಖರೀದಿ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ಸತ್ಯವಾದ ಮನಸ್ಸಿರ್ಬೇಕು, ಶುದ್ಧವಾದಂಥ ಮನಸ್ಸಿರ್ಬೇಕು. ಎಲ್ಲೇ ನಮ್ಮದು ಶುದ್ಧವಾದ ಮನಸ್ಸಿರ್ತದೆ, ಸತ್ಯ ಹೃದಯ ಇರ್ತದೆ, ನಿಸ್ವಾರ್ಥ ಭಾವನೆಯಿಂದ ಸೇವೆ ಮಾಡ್ತೀವಿ, ಅಲ್ಲಿ ಮಾತ್ರ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಪರಮಾತ್ಮ ನಮಗೆ ನಿನ್ನೆ ತಿಳಿಸ್ಕೊಟ್ರು.
ಓಕೆ, ಆದ್ರೆ ಪರಮಾತ್ಮನನ್ನ ಸಸ್ತ ಅಂತ, ಅದಕ್ಕೆ ಪರಮಾತ್ಮನ ಏನ್ ಹೇಳ್ತಾರೆ, ಬಡವರ ಬಂಧು ಅಂತ ಹೇಳ್ತಾರೆ ವಿನಃ ಶ್ರೀಮಂತರ ಬಂಧು ಅಂತ ಹೇಳೋದಿಲ್ಲ. ಒಂದು ವೇಳೆ ಪರಮಾತ್ಮ ಶ್ರೀಮಂತರ ಬಂಧು ಆಗಿದ್ರೆ ಬಡ ಮಕ್ಕಳು, ಎಷ್ಟೋ ಜನ ಬಡ ಮಕ್ಕಳು ಹೋಗಿ ದೇವಸ್ಥಾನಕ್ಕೆ ಹೋಗಿ ಒಂದ್ ರೂಪಾಯಿಯೋ ಎರಡು ರೂಪಾಯಿ ತಗೊಂಡು ಹೋಗ್ತಾರೆ. ಆದ್ರೂ ಪರಮಾತ್ಮ ಅದನ್ನ ಸ್ವೀಕಾರ ಮಾಡ್ತಾನೆ, ಅವ್ರಿಗೆ ವರದಾನ ಕೊಡ್ತಾನೆ, ಆಶೀರ್ವಾದ ಕೊಡ್ತಾನೆ, ಎಲ್ಲವನ್ನು ಪಡ್ಕೊಂಡು ಬರ್ತಾರೆ. ಹಾಗಾದ್ರೆ ಪರಮಾತ್ಮನ ಏನಾಯ್ತು? ಶ್ರೀಮಂತರ ಪರಮಾತ್ಮ ಅಂತ ಆಗ್ಲಿಲ್ಲ, ಅಥವಾ ಶ್ರೀಮಂತರ ಬಂಧು ಅಂತ ಆಗ್ಲಿಲ್ಲ, ಪರಮಾತ್ಮ ಬಡವರ ಬಂಧು ಆಗಿದ್ದಾನೆ ಅಂತ ಬಾಬಾ ನಿನ್ನೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ರು ಅಲ್ವಾ? ಅದೇ ರೀತಿ ನಾವು ಸಹ ಬಾಬಾ ಈ ದಿನ ನಮ್ಗೆ ಏನ್ ಹೇಳ್ತಾ ಇದ್ದಾನೆ ಅನ್ನೋದನ್ನ ಗಮನ ಕೊಟ್ಟು ಕೇಳೋಣ. ಬಾಬಾ ಕೇಳಿದ್ರು, ಬಾಬಾ ಯಾವಾಗ ನೀವು ಮಧುಬನದಲ್ಲಿ ಬರ್ತೀರಿ ಅವಾಗ ನಾವೆಲ್ಲರೂ ಸಹ ಮಧುಬನಕ್ಕೆ ಬರ್ತೀವಿ, ಅಲ್ಲೇ ನಿಮ್ಮನ್ನು ಭೇಟಿ ಮಾಡ್ತೇವೆ ಬಾಬಾ ಅಂತ ಹೇಳಿದ್ರು. ಬಾಬಾ ಹೇಳಿದ್ರು, ಯಾವಾಗ ಮೆಜಾರಿಟಿ ಸಂಕಲ್ಪ ಬರ್ತದೆ ಮಕ್ಕಳದು ಅವಾಗ ನಾನು ಬರ್ತೀನಿ, ನೀವೆಲ್ಲ ತಯಾರಿರ್ತೀರಾ ಅಂತ ಬಾಬಾ ಕೇಳಿದ್ರು. ನಾವೆಲ್ಲರೂ ಸಹ ತಯಾರಾಗಿದ್ದೇವಲ್ವಾ ಬಾಬಾರನ್ನ ಭೇಟಿ ಮಾಡ್ಲಿಕ್ಕೋಸ್ಕರವಾಗಿ? ಹ್ಮ್ ಅದಕ್ಕೆ ಇವತ್ತು ಬಾಬಾ ಕೇಳ್ತಾ ಇದಾರೆ, ಇಲ್ಲಿ ನೀವು ಪರಮಾತ್ಮನ ಮುಂದೆ ಬಾಬಾರವರ ಸಮ್ಮುಖದಲ್ಲಿ ಕುಂತಾಗ ಹೌದು ಪರವಾಗಿಲ್ಲ, ಒಳ್ಳೆ ಪ್ರೇರಣೆ ಮಾತುಗಳನ್ನೇ ಕೇಳಿದ್ವಿ ಅಂತ ತಿಳ್ಕೊಳ್ತೀರಿ. ಆದ್ರೆ ಹೊರಗೆ ಹೋದ ತಕ್ಷಣನೇ ಏನೋ ಅದು ನೋಡಿದ್ರೆ ಬಹಳ ಚೆನ್ನಾಗಿತ್ತು, ಆದ್ರೆ ಪರಮಾತ್ಮನೇ ಅಂತ ನಮಗೆ ಅನಿಸ್ಲಿಲ್ಲ ಅಂತ ಈ ರೀತಿ ಹೇಳಬಾರ್ದು, ಮಕ್ಳು ಹೇಳ್ತಾರೆ ಆ ಥರ ಅಂತ ಬಾಬಾ ಹೇಳಿದ್ರು. ಅದಕ್ಕೆ ಬಾಬಾ ಇವತ್ತು ವಿಶೇಷವಾಗಿ आज की सभा इसी खुशी में जगमगाते हुए सितारों की सभा है. ಇವತ್ತು ಪರಮಾತ್ಮ ಸಮ್ಮುಖದಲ್ಲಿ ಇಂತಹ ಒಂದು ಸಭೆ ಇದೆ, ಎಲ್ಲ ಆತ್ಮಗಳು ಹೊಳಿತಕ್ಕಂಥ ಸಭೆ, ಸ್ಥೂಲವಾಗಿರ್ತಕ್ಕಂಥ ದೀಪ ಹಚ್ಚಿರ್ತಕ್ಕಂಥ ಸಭೆ ಅಲ್ಲ, ಪರಮಾತ್ಮ ನೋಡ್ತಕ್ಕಂಥ ಸಭೆ ಅಂತಂದ್ರೆ ಎಲ್ಲರೂ ಕೂಡ ತಮ್ಮ ತಮ್ಮ ಆತ್ಮ ಜ್ಯೋತಿಯನ್ನ ಬೆಳಗಿಸಿಕೊಂಡಿದ್ದಾರೆ. ಅಂತಹ ಸಭೆಯನ್ನ ಬಾಬಾ ಪರಮಾತ್ಮ ನೋಡ್ತಾ ಇದ್ದಾರೆ. आज सभी को बाप का वरदान है, सभी बच्चे बाप की छत्र छाया में खुश रहे. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಪರಮಾತ್ಮ ನಮಗೆ ವರದಾನ ಕೊಡ್ತಾರೆ. ಭಕ್ತಿ ಮಾರ್ಗದಲ್ಲಿ ವರದಾನ ತಗೊಳ್ಳಿಕ್ಕೆ ಹೋಗಿ ಎಷ್ಟೋ ದಿನಗಳ ತನಕ ಕಾಯ್ಬೇಕು, ಖರ್ಚು ಮಾಡ್ಕೋಬೇಕು ಅಲ್ವಾ, ರಾ ಯಾತ್ರೆ ಮಾಡ್ಬೇಕು. ಉದಾಹರಣೆಗೆ ನೀವು ಇಲ್ಲಿಂದ ಕೇದಾರನಾಥಕ್ಕೂ ಬದ್ರಿನಾಥಕ್ಕೂ ಅಮರನಾಥಕ್ಕೂ ಎಲ್ಲ ಹೋಗ್ತೀರಿ, ಯಾತ್ರೆ ಹೋಗ್ತೀರಿ ಅಥವಾ ತಿರುಪತಿ ಹೋಗ್ತೀರಿ ಅಲ್ವಾ. ಎಷ್ಟು ನಾವು ಖರ್ಚು ಮಾಡ್ಕೊಂಡು ಸಾವಿರಾರು ಕಿಲೋಮೀಟರ್ ಹೋಗಿ ಕಾದು ಅಲ್ಲಿ ಲೈನಿಗೆ ನಿಂತ್ಕೊಂಡು ನಾಲ್ಕು ನಾಲ್ಕು ತಾಸು, ಐದೈದು ತಾಸು, ಆರಾರು ತಾಸು ಲೈನಿಗೆ ನಿಂತ್ಕೊಂಡು ಆ ಪರಮಾತ್ಮನ ಸಮ್ಮುಖದಲ್ಲಿ ಹೋಗಿ ಇನ್ನೇನು ದೇವ್ರ ದರ್ಶನ ಆಗ್ಬೇಕು ಅಷ್ಟೊತ್ತಿಗೆ ನಾವೇನ್ ಮಾಡ್ಬಿಡ್ತೇವೆ? ಏನ್ ಮಾಡ್ತೇವೆ ನಾವು? ಏನ್ ಮಾಡ್ತೇವೆ? ದೇವ್ರ ದೇ ಎದುರು ಓಡಕ್ಕೆ ಕೊಟ್ಲೆ ಕೈ ಮುಗಿತೇವೆ. ಕೈ ಮುಗಿಯೋದಕ್ಕಿಂತ ಮೊದಲು ಏನು ಕೈ ಮುಗಿಬೇಕಾದ್ರೆ ಏನ್ ಮಾಡಿ ಕೈ ಮುಗಿತೇವೆ ನಾವು? ಕಣ್ಣು ಮುಗಿದ್ ಕೈ ಮುಗಿ ಮುಗಿತಾವ, ಕಣ್ಣು ಮುಚ್ಚಿ ಕಣ್ಣು ಮುಗಿತಾವ?
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಿ ಯಾಕೆ ಕಣ್ಣು ಮುಚ್ಚಿ ಕೈ ಮುಗಿತೇವೆ ನಾವು ದೇವರಿಗೆ?
ಪರಮಾತ್ಮ ಈ ಸ್ಥೂಲವಾದ
ಮೂರು ಮೂರು ತಾಸು, ನಾಲ್ಕು ನಾಲ್ಕು ತಾಸು ಆ ದೇವ್ರ ದರ್ಶನ ಮಾಡ್ಬೇಕಂತಾನೆ ನಾವು ಅಲ್ಲಿಗೆ ಹೋಗಿರ್ತೇವೆ. ಆದ್ರೆ ಲೈನಲ್ಲಿ ನಿಂತಾಗ ನಾವೆಲ್ಲ ಕಣ್ಣು ತಕೊಂಡಿರ್ತೇವೆ. ಆದ್ರೆ ದೇವ್ರ ಎದುರುಗಡೆ ಹೋದ ತಕ್ಷಣ ನಾವು ಕಣ್ಣು ಮುಚ್ಚಿ ಬಿಡ್ತೇವೆ.
ಕಣ್ಣು
ಕಣ್ಣು ಮುಚ್ಚಿ ಹಿಂಗೆ ಬಾಗ್ತೇವೆ, ಹಿಂಗಿರಲ್ಲ, ನೆಟ್ಟಿರಲ್ಲ. ಕಣ್ಣು ಮುಚ್ಚಿ ನಾವು ಯಾಕೆ ಬಾಗ್ತೇವೆ, ಕಣ್ಣು ಯಾಕೆ ಮುಚ್ತೇವೆ ಅಂದ್ರೆ, ನಾವು ಈ ಸ ದೇವರ ಸಮ್ಮುಖದಲ್ಲಿ ಹೋದಾಗ ಈ ಸಾಕಾರ ಜಗತ್ತಿನಲ್ಲಿ ಏನಿದೆಲ್ಲ ಅದರಿಂದ ನಾವಿಲ್ಲ, ಪರಮಾತ್ಮ ನಿರಾಕಾರ ಇದ್ದಾನೆ. ಇಲ್ಲಿ ಯಾವಾಗ ಸಮ್ಮುಖದಲ್ಲಿ ಹೋಗ್ತೇವೆ, ದೇವರಿದ್ರೆ ಸಮ್ಮುಖದಲ್ಲಿ ಯಾವಾಗ ನಮ್ಮ ಒಳಗಡೆ ಕಣ್ಣು ಓಪನ್ ಆಗ್ತದೆ, ಆ ಒಳಗಡೆ ಕಣ್ಣಿನಿಂದ ಪರಮಾತ್ಮನ ನೋಡ್ತಾ ಇರ್ತೇವೆ, ಬಾಗ್ತೇವೆ, ಪರಮಾತ್ಮ ಹಿಂಗೆ ಬಾಗ್ತೇವೆ. ಓಕೆ, ಆದ್ರೆ ಮೊದಲೇ ನಾವು ಹೊರಗಡೆ ಇದ್ದಾಗ ಏನಾಗ್ತದೆ, ನಾವು ಈ ಕಣ್ಣಿಂದ ನೋಡ್ತಾ ಇರ್ತೇವೆ. ಅಂದ್ರೆ ಈ ಸ್ಥೂಲವಾದಂಥ ಕಣ್ಣುಗಳಿಂದ, ಚರ್ಮ ಚಕ್ಷುವಿನಿಂದ ಪರಮಾತ್ಮನನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮನನ್ನು ನೋಡ್ಬೇಕಾದ್ರೆ ನಮ್ಮ ಒಳಗಡೆ ಏನು ಕಣ್ಣಿದೆ, ಮೂರನೇ ಕಣ್ಣಿದೆ, ಆತ್ಮದ ಕಣ್ಣಿದೆ, ಆ ಕಣ್ಣಿನಿಂದ ಮಾತ್ರ ಪರಮಾತ್ಮನ ನೋಡ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಪರಮಾತ್ಮ ಶರೀರ ಇಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಅಂತ ಎಂತಹ ಶ್ರೇಷ್ಠಾತಿ ಶ್ರೇಷ್ಠನಾಗಿರ್ತಕ್ಕಂಥ ಪರಮಾತ್ಮ ಇವತ್ತು ನಮ್ಮ ಮಕ್ಕಳಿಗೆ ವರದಾನ ಕೊಡ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟರು ಏನೋ ಒಂದು ಸತ್ತೀರ್ಥ ಪ್ರಸಾದ ಸಿಗ್ತದೆ, ಆ ದೇವ್ರ ದರ್ಶನ ಮಾಡ್ತೇವೆ, ಖುಷಿಯಾಗಿ ಬರ್ತೇವೆ. ಆದ್ರೆ ನಮಗೆ ವರದಾನ ಸಿಗಲ್ಲ. ಓಕೆ, ಆದ್ರೆ ಇವತ್ತು ಬಾಬಾ ನಮ್ಮ ಮಕ್ಕಳಿಗೆ ಶ್ರೇಷ್ಠಾತಿ ಶ್ರೇಷ್ಠನಾಗಿರ್ತಕ್ಕಂಥ ಪರಮಾತ್ಮ, ಯಾರನ್ನ ನಾವು ಪರಮಾತ್ಮ, ದೇವರು, ಭಗವಂತ ಅಂತ ಕರಿತೇವೆ. ಯಾರನ್ನ ಇಸ್ಲಾಂ ಬಾಂಧವರು ಅಲ್ಲಾ ಅಂತ ಹೇಳ್ತಾರೆ, ಖುದಾ ಅಂತ ಹೇಳ್ತಾರೆ, ಜೆಹೋವಾ ಅಂತ ಹೇಳ್ತಾರೆ, ಏಕ್ ಓಂಕಾರ ನಿರಾಕಾರ ಅಂತಾರೆ, ಅರ್ ಅಂತಂತಾರೆ. ಏನೆಲ್ಲ ಭಗವಂತನನ್ನ ಮಹಿಮೆ ಮಾಡ್ತಾರೆ ವೇದ, ಶಾಸ್ತ್ರ, ಉಪನಿಷತ್ತು, ಗ್ರಂಥಗಳು ಅಂತ ಪರಮಾತ್ಮನೇ ಇವತ್ತು ನಮಗೆ ಬೆಳಗ್ಗೆ ವರದಾನ ಕೊಡ್ತಾ ಇದ್ದಾರೆ. ಏನ್ ವರದಾನ ಕೊಡ್ತಾ ಇದ್ದಾರೆ ಪರಮಾತ್ಮ? ಮಕ್ಕಳೇ, ಸದಾಕಾಲ ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇರ್ರಿ. ಛತ್ರ ಛಾಯೆ ಅಂದ್ರೆ ಏನಂದ್ರೆ, ನೋಡಿ ಮಳೆ ಬರ್ತಾ ಇರ್ತದೆ, ಛತ್ರಿ ಹಿಡಿತೀರಿ ಹೌದಾ? ಆ ಮಳೆ ನಿಮಗೆ ತಾಕ್ತದ? ತಾಕಂಗಿಲ್ಲ. ಬಹಳ ಚಳಿ ಇದೆ, ಏನ್ ಮಾಡ್ತೀರಿ ಅವಾಗ? ರೈನ್ ಕೋಟ್ ಹಾಕಿ, ಇದು ಕೋಟ್ ಹಾಕಿಬಿಡ್ತೀರಿ, ಬೆಚ್ಚ ಸೊಟ್ರ ಹಾಕಿಂತೀರಿ. ಆ ಸೊಟ್ರ ಹಾಕಿದ ತಕ್ಷಣ ಏನಾಗ್ಬಿಡ್ತದೆ, ನಿಮಗೆ ಚಳಿ ಹತ್ತಲ್ಲ. ಯಾಕಂತ ಹಂಗಂತ ಹೊರಗೆ ಚಳಿ ಇರಲ್ವಾ? ಒಳಗೆ ಚಳಿ ಇರ್ತದೆ, ಒಳಗಡೆ ಚಳಿ ಇರ್ತದೆ, ಚಳಿ ಹೌದಾ? ಆದ್ರೆ ಯಾವಾಗ ನೀವು ಅದನ್ನು ರೈನ್ ಕೋ ಅದು ಸೊಟ್ರ ಹಾಕ್ಯಂತೀರಿ, ಬೆಚ್ಚನ ಉಡುಪು ಹಾಕೊಳ್ತೀರಿ, ಅವಾಗ ನಿಮಗೆ ಅದು ಚಳಿ ಅನುಭವ ಆಗಲ್ಲ. ಮಳೆ ಬರ್ತಾ ಇರ್ತದೆ, ಛತ್ರಿ ಹಿಡಿತೀರಿ, ರೈನ್ ಕೋಟ್ ಹಾಕ್ಯಂತೀರಿ, ಆ ಮಳೆ ಬರಲ್ಲ ಅಲ್ಲ, ಮಳೆ ಬರ್ತಾ ಇರ್ತದೆ, ಆ ಮಳೆಯ ತೊಂದರೆ ನಿಮಗೆ ಆಗಲ್ಲ ಅಲ್ವಾ? ಹಂಗೆ ಪರಮಾತ್ಮ ಎಂತ ಒಂದು ವರದಾನ ಕೊಡ್ತಾ ಇದಾರೆ ನಮ್ಮ ಮಕ್ಕಳಿಗೆ ಅಂದ್ರೆ, ಮಕ್ಕಳಿಗೆ ಸದಾಕಾಲ ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇರ್ರಿ.
ಯಾವಾಗ ನಾವು ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇರ್ತೀವಿ ಅಥವಾ ಪರಮಾತ್ಮನ ಛತ್ರಿಯ ಕೆಳಗಡೆ ನಾವಿರ್ತೀವಿ, ಅವಾಗ ಈ ಮಾಯೆ ಇದೇನೈತಲ್ಲ, ಬಿರುಗಾಳಿ ಆಗಲಿ ಅಥವಾ ಚಳಿ ಆಗಲಿ ಬೆಂಕಿ ಆಗಲಿ ಮಾಯೆ ಯಾವುದು ಕೂಡ ನಮಗೆ ತಾಕಲ್ಲ.
ಹ್ಮ್. ಎಲ್ಲ ಸಾಕು.
ಯಾವಾಗ ತಾಕಲ್ಲ ಅಂದರೆ ನಾವು ಪರಮಾತ್ಮನ ಛತ್ರ ಛಾಯೆಯ ಒಳಗಡೆ ಇರಬೇಕು, ಅವಾಗ ಮಾತ್ರ ಅವ್ರಿಗೆ ತಾಕಲ್ಲ.
ಹ್ಮ್.
ಗೊತ್ತಾಯ್ತಾ? ಯಾವ ಛತ್ರ ಛಾಯೆ ಒಳಗೆ ಇರ್ಬೇಕು ನಾವು? ಯಾವ ಛತ್ರ ಛಾಯೆ ಒಳಗಿರ್ಬೇಕು ನಾವು? ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇರ್ಬೇಕು. ಆದ್ರೆ ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇದ್ರೆ ಜೀವನದಲ್ಲಿ, ಸಂಸಾರದಲ್ಲಿ, ಈ ದುಃಖದ ಜಗತ್ತಿನಲ್ಲಿ ಏನೆಲ್ಲ ಪರಿಸ್ಥಿತಿಗಳು ಬರ್ತದೆ, ಅಡೆತಡೆಗಳು ಬರ್ತದೆ, ಅಲೆಗಳು ಬರ್ತದೆ, ಅದರಿಂದ ನಮಗೆ ಯಾವ ತೊಂದರೆನೂ ಆಗಲ್ಲ, ಆರಾಮಾಗಿರ್ತೇವೆ. ಗೊತ್ತಾಯ್ತಾ? ಹಾ, ಸೇಫ್ ಆಗಿರ್ತೇವೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಸದಾ ಕಾಲ ಪರಮಾತ್ಮನ ಛತ್ರ ಛಾಯೆ ಒಳಗಡೆ ಇರ್ರಿ. और सभी को खुशियां बांटे और दिल से कहे, बच्चे कहेंगे ಮೇರಾ ಬಾಬಾ ಆ ಗಯಾ. ಪರಮಾತ್ಮನ ವರದಾನ ಇದೆ ನಿಮ್ಮ ಮಕ್ಕಳಿಗೆ. ಏನಿದೆ ಅಂದ್ರೆ, ಮಕ್ಕಳೇ ಸದಾಕಾಲ ಪರಮಾತ್ಮ ಛತ್ರ ಛಾಯೆ ಒಳಗಡೆ ಇರ್ರಿ, ಎಲ್ಲರಿಗೂ ಖುಷಿ ಹಂಚಿರಿ ಅಂತಾನೆ ಬಾಬಾ. ಎಲ್ಲರಿಗೂ ಹಂಚಿರಿ ಖುಷಿನ. ಇಲ್ಲಷ್ಟೇ ಇವ್ರು ನಮ್ಮ ಸಂಬಂಧಿಕರು, ಇವ್ರು ನಮ್ಮನೆ ಫ್ಯಾಮಿಲಿಯವರು, ಅವ್ರಿಗೆ ಅಷ್ಟೇ ಹಂಚನ, ಬೇರೆ ನಮ್ಗೆ ಯಾಕೆ ಬೇಕು ಅಂತ ಇಲ್ಲ.
ಎಲ್ಲ
ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಸಹ ಪರಮಾತ್ಮನ ಮಕ್ಕಳಾಗಿದ್ದಾರೆ.
ಎಲ್ಲ ಹಂಚು ಹಂಚು.
ಬರೀ ಅವ್ರು ಬೇರೆ ಧರ್ಮದಲ್ಲಿ ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವರೆಲ್ಲರೂ ಯಾರು? ಅವರೆಲ್ಲರೂ ಯಾರು? ನಮ್ಮ ಫ್ಯಾಮಿಲಿಯವರು. ಅವ್ರು ಇಸ್ಲಾಂ ಇರ್ಬೋದು, ಬೌದ್ಧಿಸ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನಿಸ್ ಇರ್ಬೋದು, ಯಾರಾದ್ರೂ ಇರಲಿ, ಅವರೆಲ್ಲರೂ ನಮ್ಮ ಪರಮಾತ್ಮನ ಮಕ್ಕಳು. ಯಾಕಂದ್ರೆ ಪರಮಾತ್ಮ ಮೇಲಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆ ಪರಮಾತ್ಮನಿಗೆ ನಾವೆಲ್ಲ ಆತ್ಮಗಳು ಯಾರು? ಮಕ್ಕಳು.
ಹ್ಮ್
ಓಕೆ, ಹಂಗಾಗಿ ನಾವು ಪರಮಾತ್ಮನ ಸಂಬಂಧದಿಂದ ಜಗತ್ತಿನಲ್ಲಿ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲರೂ ಸಹ ನಾವು ಒಂದು ಪರಿವಾರದವರು. ಈ ಭಾವನೆ ನಮ್ಮಲ್ಲಿ ಬರಬೇಕು. ಓಕೆ, ಅವ್ರು ಬೇರೆ ಧರ್ಮದವರು, ನಮ್ಮ ಧರ್ಮದವರಲ್ಲ, ಆ ಥರ ಭಾವನೆ ಇರಬಾರ್ದು ನಮ್ಮಲ್ಲಿ.
ಹ್ಮ್
ಎಲ್ಲರೂ ಆ ಪರಮಾತ್ಮ ಮಕ್ಕಳೇ, ಎಲ್ಲರೂ ಭಗವಂತನ ಮಕ್ಕಳೇ. ಬಲೆ ನಾವು ಪರಮಾತ್ಮ, ದೇವರು, ಭಗವಂತ ಅಂತ ಕರಿತೀವಿ, ಅವರು ಅಲ್ಲ, ಖುದಾ, ಗಾಡ್, ಜೆಹೋವ ಅಂತ ಕರೀತಾರೆ ಅಲ್ವಾ? ಹೆಸರಷ್ಟೇ ಚೇಂಜ್. ಹಂಗಾಗಿ ಬಾಬಾ ಹೇಳ್ತಾರೆ, ಸದಾಕಾಲ ನೀವು ಅವ್ರಿಗೆ ಖುಷಿ ಕೊಡ್ರಿ ಮಕ್ಕಳೇ. ಯಾಕೆ ಖುಷಿ ಕೊಡ್ಬೇಕಂದ್ರೆ, ಈಗ ನೀವು ಪರಮಾತ್ಮದಿಂದ ವರದಾನ ತಗೊಂಡಿದ್ರಿ, ಪರಮಾತ್ಮದಿಂದ ಜ್ಞಾನ ತಗೊಳ್ತಾ ಇದ್ರಿ, ಈಗ ನಿಮ್ಮಲ್ಲಿ ಬಂದಿದೆ ಅಲ್ವಾ? ಈಗ ನಿಮ್ಮ ಮೇಲೆ ಬಂದ ಮೇಲೆ ಅದನ್ನ ಏನ್ ಮಾಡ್ಬೇಕು? ಬೇರೆ ಕೊಡ್ಬೇಕು. ಈಗ ದೇವಸ್ಥಾನದಲ್ಲಿ ಊಟ ಕೊಡ್ತಾ ಇರ್ತಾರೆ, ಪ್ರಸಾದ ಕೊಡ್ತಾ. ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ ಅಲ್ವಾ? ಈಗ ಹೋಗಿ ಅವ್ರು ಊಟ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂತಾರ? ನನಗೆ ಪಾಡಿ ನಾನು ಊಟ ಮಾಡ್ಕೊಂಡೆ ಆರಾಮಾಗಿರೋಣ ಅಂತ ವಿಚಾರ ಮಾಡ್ತಾರೆ. ಅವ್ರೇನ್ ಮಾಡ್ತಾರೆ?
ಅವ್ರಿಗೂ ಊಟ ಐತೆ.
ಅವರು ಪ್ರಸಾದ ಸ್ವೀಕಾರ ಮಾಡಿ ಬಂದ ಮೇಲೆ ಅವ್ರಿಗೆ ಖುಷಿ ಆದ್ಮೇಲೆ ಅವ್ರು ನಾಲ್ಕು ಜನರಿಗೆ ಹೇಳ್ತಾರೆ, ದೇವಸ್ಥಾನದಲ್ಲಿ ಎಲ್ಲಿ ಪ್ರಸಾದ ಇದೆ, ಪ್ರಸಾದ ಇದೆ, ಹೋಗಿ ಪ್ರಸಾದ ಸ್ವೀಕಾರ ಮಾಡ್ಕೊಂಬೋಗ್ರಿ ಅಂತ ಅವ್ರು ಹೆಂಗ ಅವ್ರನ್ನೆಲ್ಲರನ್ನು ಕಳಿಸ್ತಾರಲ್ಲ, ಅವಾಗ ಅವ್ರಿಗೇನ ಇವ್ರು ಊಟ ಮಾಡಿದ್ಮೇಲೆ ಇವ್ರಿಗೆ ಖುಷಿ, ಇವ್ರು ಊಟ ಮಾಡಿ ಇವ್ರು ಹೊಟ್ಟೆ ತುಂಬಿದ್ಮೇಲೆ ಇವ್ರು ಖುಷಿ ಆಗ್ತದೆ.
ಹ್ಮ್. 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 ಹ್ಮ್.
ಇವ್ರು ಖುಷಿ ಆದ್ಮೇಲೆ ಬೇರೆಯವ್ರಿಗೆ ಹೇಳ್ತಾರೆ, ಹೋಗ್ರಿ ಅಲ್ಲಿ ಪ್ರಸಾದ ಇದೆ ದೇವಸ್ಥಾನದಲ್ಲಿ, ಪ್ರಸಾದ ತಗೊಂಡು ಹೋಗ್ರಿ ಅಂತ ಅವ್ರೆಲ್ಲರನ್ನು ಕಳಿಸ್ತಾರಲ್ವಾ.
ಹ್ಮ್.
ಹಂಗೆ ನಾವೆಲ್ಲರೂ ಸಹ ಈಗ ಆ ಪರಮಾತ್ಮನ ಛತ್ರಛಾಯೆ ಒಳಗಡೆ ಬಂದಿದ್ದೇವೆ, ಪರಮಾತ್ಮನಿಂದ ಸುಖ ಶಾಂತಿಯನ್ನ ಪಡ್ಕೊಳ್ತಾ ಇದ್ದೇವೆ. ಆ ಸುಖ ಶಾಂತಿ ಆನಂದ ತೃಪ್ತಿ ಉಮಂಗ ಉಲ್ಲಾಸ ಎಲ್ಲ ಶಕ್ತಿಗಳು ನಮ್ಮಲ್ಲಿ ಬಂದ್ಮೇಲೆ ಅವ್ರು ಇಟ್ಕೊಂಡು ಸುಮ್ಮನೆ ಗಂಟು ಕಟ್ಟಿಟ್ಬಿಡೋಣ, ಏ ನನಗೆ ಸಿಕ್ಬಿಡತ್ತಪ್ಪ ಶಾಂತಿ, ನನ್ನ ಪಾಡಿಗೆ ನಾನು ಶಾಂತವಾಗಿದ್ದೇನೆ, ನನ್ನ ಪಾಡಿಗೆ ನಾನು ಸುಖವಾಗಿದ್ದೇನೆ, ಬೇರೆ ಸುದ್ದಿ ನಮ್ಗೆ ಯಾಕಂತ ವಿಚಾರ ಮಾಡ್ತೀರಾ ಅಥವಾ ನೀವು ಕೊಡ್ತೀರಾ?
ಹ್ಮ್. ಹ್ಮ್. ಕೊಡ್ತೀವಿ.
ಅದನ್ನೇ ಬಾಬಾ ಹೇಳ್ತಾರೆ, ಕೊಡ್ರಿ ಮಕ್ಕಳೇ ಅವರಿಗೆ, ಹಂಚ್ರಿ ಬೇರೆಯವರಿಗೆ, ಸಿಕ್ ನಿಮಗೆ ಸಿಕ್ಕಿರ್ತಕ್ಕಂಥ ಖುಷಿಯನ್ನ ಬೇರೆಯವರಿಗೆ ಹಂಚಿ ಅಂತ ಬಾಬಾ ಹೇಳ್ತಾ ಇದಾರೆ.
ಹ್ಮ್. ಹಂಚ್ಬಾರ್ದು.
ಬಚ್ಚೆ ಕೈಗೆ ಮೇರಾ ಬಾಬಾ ಆಗಯ, ಮಕ್ಕಳು ಖುಷಿಯಲ್ಲಿದ್ದು ಏನ್ ಹೇಳ್ತಾರೆ, ಬಾಬಾ ನನ್ನ ತಂದೆ ಬಂದ್ಬಿಟ್ರು, ನಮ್ಮಪ್ಪ ಪರಂಧಾಮದಲ್ಲಿರ್ತಕ್ಕಂಥ ಪರಮಾತ್ಮ ನನಗೋಸ್ಕರ ಬಂದ್ಬಿಟ್ರು ಅಂತ.
ಹ್ಮ್. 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 ಬಂದು
ನಾವೇನ್ ಹೇಳೋಣ ನಾವೇನ್ ಹೇಳೋಣ ಅಲ್ಲ, ನಾವ್ ಹೇಳಿದ್ವಿ, ಬಾಬಾ ಏನ್ ಹೇಳ್ತಾರೆ, ನಾವ್ ಹೇಳಿದ್ವಿ ನನ್ನಪ್ಪ ಬಂದ್ಬಿಟ್ರು ಪರಂಧಾಮದಿಂದ ಅಂತ.
ಮಕ್ಕಳಿಗೆ ಹ್ಮ್. ಹ್ಮ್. ಮಕ್ಕಳು ಖುಷಿ.
ಬಾಬಾ ಏನ್ ಹೇಳ್ತಾರೆ?
ಖುಷಿ.
ಬಾಬಾ ಏನ್ ಹೇಳ್ತಾರೆ? ಬಾಬಾ ಏನ್ ಹೇಳ್ತಾರೆ? ಹ?
ನನ್ನ ಮಕ್ಕಳು ನನಗೆ ಸಿಕ್
ನಾವು ಅದಕ್ಕೆ ಬಾಬಾ ಏನ್ ಹೇಳ್ತಾರೆ ಅಂತಂದ್ರೆ,
ಚಿಕ್ಲೆತೆ ಬಚ್ಚೆ.
ಬಾಪ್ಕೆ ಮೀಟೆ ಮೀಟೆ ಸಿಕ್ಕಲೇದೆ ಬಚ್ಚೆ ಆಗಯೇ. ಪರಮಾತ್ಮನ ಮಧುರಾತಿ ಮಧುರ ಬಹಳ ಕಾಲದಿಂದ ಅಗಲಿ ಹೋಗಿರ್ತಕ್ಕಂಥ ಮಕ್ಕಳು ಬಂದ್ಬಿಟ್ರು ಅಂತ ಬಾಬಾ ಹೇಳ್ತಾ ಇದಾರೆ.
ಹ್ಮ್. ನಾವು
ಅವ್ರು ಏಕ್ ವಾರಿ ಮಿಲ್ಕೆ ಜಾಯೆ ಫಿರ್ ಥೋಡಾ ಸಂಶಯ ಮೇ ಆವೆ और फिर देखे कि अच्छा अब तो बाप से बहुत बच्चे मिलने लगेंगे, फिर वापस आवे. ಮಕ್ಕಳು ಬರ್ತಾರೆ, ಬಾಬನ ಮಿಲನ ಮಾಡ್ತಾರೆ, ಹೊರಗಡೆ ಹೋಗ್ತಾರೆ. ಯಾರಾದ್ರೂ ಅಯ್ಯೋ ಅದೆಲ್ಲ ಹಂಗಾಕತ್ತೇನ್ರಿ ಹಿಂಗಾಕತ್ತೇನ್ರಿ, ನಿಮ್ಗೆ ಗೊತ್ತಿಲ್ರಿ, ಆ ಮುರುಳಲ್ಲಿ ಹಂಗೆ ಹೇಳ್ಯಾರ, ಈ ಮುರುಳಲ್ಲಿ ಹಿಂಗೆ ಹೇಳ್ಯಾರ ಅಂತೇಳಿ ಅವ್ರನ್ನ ಡೈವರ್ಟ್ ಮಾಡಿಬಿಟ್ರೆ ಏನಾಕತ್ತೆ, ಹೌದಾ ನಮಗೆ ಗೊತ್ತಾಗ್ಲಿಲ್ಲರಿ ಇದೆಲ್ಲ, ಅಯ್ಯೋ ಹಿಂಗಂತ ಬಿಟ್ಟು ಬಿಡ್ತಾರೆ. ಬಿಟ್ಟ ಮೇಲೆ ಮತ್ತೊಂದಿನ ಯಾರೋ ಬರ್ತಾರೆ, ಹೇಳ್ತಾರೆ, ಇಲ್ರಿ ನಿಜವಾಗ್ಲೂ ಬಾಬಾರೇ ರೀ, ಅದು ನಿಮ್ಗೆ ಗೊತ್ತಾಗ್ಲಿಲ್ರಿ, ನನಗಂತ್ರ ಗ್ಯಾರಂಟಿ ಐತೆ.
ಹ್ಮ್.
ಅವ್ರು ಒಂದು ನಾಲ್ಕು ಜನ ಹೋಗಿ ಇವ್ರು ಏನ್ ಮಾಡ್ಬಿಡ್ತಾರೆ, ಅಯ್ಯೋ ತೆಗಿ ನಾವು ಹೋಗೋಣ ಅಂತ ಹೇಳ್ತಾರೆ.
ಹ್ಮ್.
ಹೌದಾ? ಅವಾಗ ಏನಾಗ್ತದೆ, ಬಾಬನ ಮೇಲೆ ಸಂಶಯ ಬರ್ತದೆ.
ಹ್ಮ್.
ಒಂದು ಸಲಿ ಒಂದು ನಿರ್ಧಾರ ಮಾಡಿದ ಮೇಲೆ ಬಾಬಾ ಅಂತ ಗುರುತಿಸಿದ ಮೇಲೆ ಆಗ್ಲಲ್ಲ ಆಗ್ಲಲ್ಲ ಮತ್ ಮತ್ತೆ ಅವ್ರನ್ನ ಬಿಡೋದು ಬರೋದು ಮಾಡ್ತಾರ.
ಹ್ಮ್. ಹ್ಮ್.
ಈಗ ನಿಮ್ಮ ಮನೆಯವ್ರನ್ನ ಗುರುತಿಸಿದ್ರ ಹೌದಾ ಇಲ್ಲ? ನಿಮ್ಮ ಮನೆಯವ್ರನ್ನ ಅವ್ರು ಒಂದೇ ಸಲ ಗುರುತಿಸ್ತಾರ, ಆಗ್ಲಲ್ಲ ಗುರುತಿಸ್ತಾರ?
ಹ್ಮ್.
ಹಾ, ನಿಮ್ಮ ಅಪ್ಪ ಅಮ್ಮನ್ನ ಇವ್ರು ನಮ್ಮಪ್ಪ ಇವ್ರು ನಮ್ಮಮ್ಮ ಅಂತ ಗುರುತಿಸ್ತೀವಿ.
ಅಲ್ಲ ಸರ್. ಹ್ಮ್. ಹ್ಮ್.
ನೀವು ಎಷ್ಟು ವರ್ಷ ಬಿಟ್ರು ನೀವು ನಮ್ಮ ಅಪ್ಪ ಅಮ್ಮ ಅಂತೀರೋ ಅಥವಾ ಇವ್ರು ನಮ್ಮ ಅಪ್ಪ ಇದ್ದಂಗದ ಅಂತ ಹೇಳ್ತೀರಾ?
ನಾವು ಬಂದಂಗೆ ಅಪ್ಪ
ಹಾ, ನಿಮ್ಮ ಅಪ್ಪ ಅಂತಾನೆ ತಿಳ್ಕೊಳ್ತೀರೋ ಅಥವಾ ನಮ್ಮ ಅಪ್ಪ ಇದ್ದಂಗೆ ನೀವು ಅದಿರ ಅಂತ ತಿಳ್ಕೊತೀರಾ? ಏನ್ ತಿಳ್ಕೊಂತೀರಿ?
ಅಪ್ಪ ಅಂತ.
ನಿಮ್ಮ ಅಪ್ಪ ಅಂತಾನೆ ತಿಳ್ಕೊಂತೀರಿ. ಭಲೆ ನೀವು ಒಂದ್ ಐದು ವರ್ಷ ಬಿಟ್ಟಿರ್ಬೋದು, ಹತ್ತು ವರ್ಷ ಬಿಡ್ಬೋದು, ಆದ್ರೆ ಎಷ್ಟೇ ವರ್ಷ ಬಿಟ್ರು ಇವ್ರು ನಮ್ಮ ಅಪ್ಪ ಇದ್ದಂಗಿದಾರ ಅಂತ ಹೇಳಂಗಿಲ್ಲ, ನಮ್ಮ ಅಪ್ಪನೇ ಅಂತ ಹೇಳ್ತೇವೆ. ಹಂಗೆ ನಮ್ಮ ಬುದ್ಧಿಯೂ ಕೂಡ ಅದೇ ರೀತಿ ಇರ್ಬೇಕು. ಒಂದು ಸಲ ಬಾಬಾನ ಗುರುತಿಸಿದೇವೆ ಅಂದ್ಮೇಲೆ, ಪರಮಾತ್ಮನನ್ನ ಗುರುತಿಸಿದೇವೆ ಅಂದ್ಮೇಲೆ, ಅಲ್ಲಿ ಇನ್ನೊಬ್ಬರು ಹೇಳಿದ್ದನ್ನು ಕೇಳಿ ಕೇಳಿ ನಾನು ಮನಸ್ಸಿನ ನಿರ್ಧಾರ ತಗೊಳಕ್ಕೆ ಅದು ಸಂಬಂಧ ಅಂತ ಹೇಳ್ದಿಲ್ಲ. ಹೌದಾ? ಯಾವಾಗಲೂ ಸಂಬಂಧಗಳನ್ನು ಇನ್ನೊಬ್ರು ಹೇಳ್ಕೊಡಲ್ರಿ, ನಮ್ಮ ಬುದ್ಧಿಯಲ್ಲಿ ಬರ್ಬೇಕ್ರಿ. ಪರಮಾತ್ಮ ನಿರಾಕಾರ ಇದ್ದಾನೆ, ಹೌದು ಸತ್ಯ ಐತಿ. ಶರೀರಕ್ಕೆ ಹೆಂಗ ಒಬ್ಬ ತಂದೆ ಇದ್ದಾನ, ಆತ್ಮನಿಗೆ ಒಬ್ಬ ತಂದೆ ಇದ್ದಾನೆ, ಅವನು ಪರಮಾತ್ಮ, ಅವನ ಅಲ್ಲ, ಅವನೇ ಖುದಾ ಗಾಡ್ ಅಲ್ವಾ?
ಏನಪ್ಪ?
ಇದನ್ನ ಹೇಳ್ಕೊಡ್ಬೇಕ. ಇದನ್ನ ಅದನ್ನ ಹೇಳ್ಕೊಟ್ಟು ಕೊಟ್ಟು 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 ಪಕ್ಕ ಮಾಡಿಸ್ಬಾರ್ದು.
ಇಲ್ಲ.
ನಮ್ಮಲ್ಲಿ ಬರ್ಬೇಕಾದ ಸಂಕಲ್ಪ ಬರ್ಬೇಕು ಆ ಥರ. ಅದಕ್ಕೆ ಬಾಬಾ ಹೇಳ್ತಾ ಇದಾರೆ, ಇಲ್ಲಿ ಬರ್ತಾರೆ, ಮಿಲ್ಲ ಮಾಡ್ತಾರೆ, ಹೊರಗಡೆ ಹೋಗ್ತಾರೆ, ಸಂಶಯ ಬರ್ತದೆ, ಬಿಟ್ಟು ಬಿಡ್ತಾರೆ.
ಹ್ಮ್.
ಆಮೇಲೆ ಮತ್ತೆ ಯಾರಾದ್ರೂ ಅವ್ರಿಗೆ ಸ್ವಲ್ಪ ಫೋರ್ಸ್ ಕೊಡ್ತಾರೆ, ಇದು ಕೊಡ್ತಾರೆ, ಏನ ಸ್ಪಿರಿಟ್ ಕೊಡ್ತಾರೆ ಅವ್ರಿಗೆ, ಆವಾಗ ಮತ್ತೆ ಎದ್ದು ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಬಾಬಾ ಹೇಳ್ತಾರೆ, ವಾಪಸ್ ಬರ್ತಾರೆ. ಬಾಬಾ ವಿಶೇಷವಾಗಿ ಇವತ್ತು ಮಕ್ಕಳಿಗೆ ಅಟೆನ್ಷನ್ ಕೊಡ್ತಾ ಇದಾರೆ. जो बच्चे ऐसा सोचते हैं, जब थोड़ी भीड़ इकट्ठा हो जाएंगे ना तब हम जाएंगे. ನೋಡಿ, ಇಷ್ಟೆಲ್ಲ ಹೇಳ್ತಾ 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 ಬಂದ್ರು ಬಾಬಾ. ಇವತ್ತು ಮತ್ತೊಂದು ರೀತಿ ಮಕ್ಕಳು ನೋಡ್ತಾ ಇದಾರೆ. ಏನಂದ್ರೆ, ಕೆಲವರು ಈ ರೀತಿ ವಿಚಾರ ಮಾಡ್ತಾರಂತೆ ಮಕ್ಕಳು, ಇನ್ನೂ ಸ್ವಲ್ಪ ಜನ ಬರ್ಲಿ ನೋಡೋಣ, ಇವಾಗ ಏನೋ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಮೆಲ್ಲ ನಡೀತಿದೆ, ಸ್ವಲ್ಪ ಏನೋ ಐನೂರು ನೂರು ಐನೂರು ಮುನ್ನೂರು ಜನ ಸೇರ್ತದ್ರೆ, ನಾಳೆ ಒಂದು ಇಪ್ಪಿಪ್ಪತ್ತು ಸಾವಿರ ಇಪ್ಪಿಪ್ಪತ್ತೈದು ಸಾವಿರ ಜನ ಸೇರ್ಲಿ, ಅವಾಗ ಹೋಗೋಣಂತೆ ಅಂತ ವಿಚಾರ ಮಾಡ್ತಾರೆ. ಜಬ್ ಭೀಡ್ ಲಗಿ ನಾ लगेगी ना तब हम जाएंगे. जब थोड़ा थोड़ा आवाज फैल फैलने लगेगा तब हम जाएंगे. ಸ್ವಲ್ಪ ಹೆಸರು ಪ್ರಸಿದ್ಧಿ ಆಗಲಿ ಓಂ ಮಂಡಳಿಯಲ್ಲಿ, ಪರಮಾತ್ಮ ಓಂ ಮಂಡಳಿಯಲ್ಲಿ ಬಂದಿದ್ದಾನೆ ಅಂತ ಗೊತ್ತಿದೆ, ಇಲ್ಲ ಅಂತಲ್ಲ. ಓಂ ಮಂಡಳಿಯಲ್ಲಿ ಪರಮಾತ್ಮ ಬಂದಿದ್ದಾನೆ, ಓಂ ಮಂಡಳಿಯನ್ನ ಪರಮಾತ್ಮ ನಡೆಸ್ತಾ ಇದ್ದಾನೆ, ಓಂ ಮಂಡಳಿಯನ್ನ ಸ್ಥಾಪನೆ ಮಾಡ್ತಕ್ಕಂಥ ಪರಮಾತ್ಮನೇ ಅಂತ ಗೊತ್ತಿದ್ರು ಕೂಡ, ಆದ್ರೆ ಇನ್ನೂ ಸ್ವಲ್ಪ ನೋಡೋಣಂತೆ, ಇನ್ನೂ ಸ್ವಲ್ಪ ಜನ ಬರಲಿ, ಇನ್ನೂ ಸ್ವಲ್ಪ ಟಿ ವಿಯಲ್ಲಿ ಪೇಪರ್ನಲ್ಲಿ ಪ್ರಚಾರ ಆಗಲಿ, ಆಮೇಲೆ ಹೋಗೋಣ.
ಹ್ಮ್. ಹ್ಮ್.
ಈ ಪರಮಾತ್ಮ ಎಲ್ಲರೂ ಓಡಕನೇನು?
ಹ್ಮ್.
ಪರಮಾತ್ಮ ಎಲ್ಲರೂ ಓಡಕಣ, ಅವನೇ ಲೋಕಣ, ಅವನೇನ್ ಮನೆಯ ಮಠ ಅಂತ ಮಾತಾಡ್ತಿರ್ತಾರ.
ಹ್ಮ್.
ಯಾಕೆ ಬಂದನ್ ಬಿಡ್ರಿ ಸಿಗ್ತಾನ?
ಇಲ್ಲ.
ಇಲ್ಲ, ಅವನದೊಂದು ಸಮಯ ಇದೆ ರೀ.
ಹೌದು.
ಹಾ, ಹೆಂಗೆ ನೀವ್ ಹೆಂಗೆ ಗೌರ್ಮೆಂಟ್ ಡ್ಯೂಟಿಗೆ ಆಫೀಸ್ಗೆ ಹೋಗ್ತೀರಿ, ಆಫೀಸ್ನಿಂದ ನಮ್ಮ ಆಫೀಸ್ ಅಂತ ಹೇಳ್ತಿದ್ರಿ, ಇಪ್ಪತ್ನಾಲ್ಕು ತಾಸು ಅಲ್ಲೇ ಇರ್ತೀರ.
ಇಲ್ಲ.
ಆಫೀಸ್ ಡ್ಯೂಟಿ ಮುಗಿದ ಕೂಡಲೇ ನೀವು ಸಾಯಂಕಾಲ ಬರ್ತೀರಲ್ಲ ಮನೆಗೆ, ಹಂಗೆ ಪರಮಾತ್ಮನು ಕೂಡ ಈ ಡ್ಯೂಟಿ ಮಾಡಕ್ ಬಂದಾನ. ಪರಂಧಾಮ ಮನೆಯವ್ರದ್ದು, ಪರಮಾತ್ಮನ ಮನೆ ಪರಂಧಾಮ.
ಹ್ಮ್. ಹ್ಮ್.
ಈ ಸಾಕಾರ ಜಗತ್ತಿಗೆ ಡ್ಯೂಟಿಗೋಸ್ಕರ ಬಂದಿದ್ದಾರೆ, ನೌಕರಿ ಮಾಡಕ್ ಬಂದಿದ್ದಾರೆ ಪರಮಾತ್ಮ. ಅವ್ರು ಇಲ್ಲೇ ಇರಲ್ರಿ, ಮುಗಿಸ್ಬಿಟ್ಲೆ ಹೋಗ್ಬಿಡ್ತಾರೆ. ನೀವ್ ಹೆಂಗ್ ನೌಕರಿ ಮುಗಿಸಿ ಮನೆಗೆ ಬರ್ತೀರಿ, ಮತ್ತೆ ಬೆಳಿಗ್ಗೆ ನೌಕರಿಗೆ ಹೋಗ್ತೀರಿ.
ಹ್ಮ್.
ಹಂಗೆ ಪರಮಾತ್ಮ ಅಲ್ಲಿಂದ ಈ ಕೆಳಗಡೆ ಬರ್ತಾರೆ, ಮುಗಿದ್ಮೇಲೆ ಹೋಗ್ತಾರೆ. ಹಂಗೆ ಮಕ್ಕಳು ವಿಚಾರ ಮಾಡ್ತಾರೆ, ನೋಡೋಣ ಇನ್ನೂ ಸ್ವಲ್ಪ ಪ್ರಚಾರ ಆಗ್ಲಿ ಅಂತ. ಬಾಬಾ ಹೇಳ್ತಾ ಇದಾರೆ, ಐಸಾ ಬಚ್ಚೋಂಕೋ ಬಾಪ್ ಕ್ಯಾ ಕಹೇಗಾ. ಇಂಥ ಮಕ್ಕಳಿದಾರಲ್ಲ, ಎಂತ ಮಕ್ಕಳು, ಎಂತ ಮಕ್ಕಳು,
ಮತ್ತೆ ಬರ್ತಾರ.
ಎಂತ ಮಕ್ಕಳು ಅಂತ ಹೇಳಿದ್ರು ಬಾಬಾ?
ಸ್ವಲ್ಪ ಜಾಸ್ತಿ
ಒಳ್ಳೆ.
ಆ
ಜನ ಜಾಸ್ತಿ ಆದ್ಮೇಲೆ ಹೋಗಿ ಜಾಯಿನ್ ಆಗೋಣ ಅಂತ.
ಹಾ ಇನ್ನೂ ಸ್ವಲ್ಪ ಜನ ಬರ್ಲಿ, ಯಾಕೆ ಇಷ್ಟು ಬೇಗ ಹೋಗಿ ನಾನೆಲ್ಲ ಸೇರ್ಕೊಳ್ಳೋಣ, ಬೇಡ, ಸ್ವಲ್ಪ ಜಾಸ್ತಿ ಬಂದು ಪ್ರಚಾರ ಆಗಿ ಭಾಳ ಭಾಳ ಜನ ಮಕ್ಕಳು ಬಿಲ್ಲ ಮಾಡಲಿ, ಟಿ ವಿ ಪೇಪರ್ನಾಗೆಲ್ಲ ಪ್ರಚಾರ ಆಗಲಿ, ಓಂ ಮಂಡಳಿಯಲ್ಲಿ ಬಂದೈತಿ, ಓಂ ಮಂಡಳಿಯಲ್ಲಿ ಬಂದೈತಿ ಅಂತ ಗೊತ್ತಾಗ್ಲಿ ಅಂದಾಗ ಅವಾಗ ಹೋದ್ರಾತು ಅಂತ. ಅಂತ ಮಕ್ಕಳಿಗೆ ಬಾಬಾ ಏನ್ ಹೇಳ್ತಾರೆ ಕೇಳಿ. ಐಸೆ ಬಚ್ಚನ್ ಕೋ ಬಾಪ್ ಕ್ಯಾ ಕಹೇಗಾ, ಜಬ್ ಸತ್ಯುಗ್ ಮೇ ಮೆಜಾರಿಟಿ ಮೇ ಜಬ್ ಸತ್ಯುಗ್ ಮೇ मेजॉरिटी आ जाएंगे ना, तब सतयुग सतयुग आधा चला जाएगा ना, तब फिर आपको सतयुग में बुलाएंगे. ನೀವ್ ಹೆಂಗ್ ಹೇಳ್ತೀರಿ ಇಲ್ಲಿ, ಇನ್ನೂ ಸ್ವಲ್ಪ ಜನ ಬರ್ಲಿ, ಬಂದಾದ್ಮೇಲೆ ಹೋಗೋಣ, ಈಗ ಹೋಗಿ ಏನ್ ಮಾಡೋಣ ಅಂತ ಹೇಳ. ಅಂತ ಮಕ್ಕಳಿಗೆ ಪರಮಾತ್ಮ ಉತ್ತರ ಕೊಡ್ತಾ ಇದ್ದಾನೆ, ಬಾಬಾ ಉತ್ತರ ಕೊಡ್ತಾನೆ. ಆಯ್ತು ಮಕ್ಕಳೇ, ಆರಾಮಾಗಿ ಬರ್ರಿ, ತೊಂದ್ರೆ ಇಲ್ಲ. ಸತ್ಯುಗದಲ್ಲಿ ಯಾರ್ಯಾರು ಬೇಕೋ ಅವ್ರನ್ನೆಲ್ಲ ಕರ್ಕೊಂಡು ಬಿಡ್ತೀನಿ ನಾನು, ಹೌದಾ?
ಹ್ಮ್.
ಸತ್ಯುಗ ಮುಗಿತೈತಿ, ಇನ್ನೇನು ತ್ರೇತಾಯುಗ ಮುಗಿತಾ ಬರ್ತದೆ, ಯಾವಾಗ ನಿಮ್ಮನ್ನ ಬರ್ರಿ ನೀವು, ಸರಿನಾ ಇದು?
ಬರ್ರಿ.
ನಾವು ಈ ರೀತಿ ಉತ್ತರ ಕೊಟ್ರೆ ಬಾಬಾ ಯಾವ ರೀತಿ ಉತ್ತರ ಕೊಡ್ತಾರೆ?
ಒಳ್ಳೆ ಮಕ್ಕಳು.
ಹಂಗಾರೆ ನಾವೇನ್ ಮಾಡೋಣ ಈಗ? ಅವಾಗ ಬರೋಣ, ಸತ್ಯ ತ್ರೇತಾಯುಗ ಮುಗಿದ್ಮೇಲೆ ಬರೋಣ, ಯಾವಾಗ ಬರೋಣ್ರಿ?
ಇಲ್ಲ, ಇವಾಗ
ಯಾವಾಗ ಬರೋಣ ನಾವು?
ಪರಮಾತ್ಮ.
ನೀನ್ ಯಾವಾಗಾರ ಕರ್ಕೊಂಡು ಹೋಗಪ್ಪ, ಬರ್ತೇವೆ ನಾವು. ನೀನ್ ಎಲ್ಲಿ ಹೋಗು ಅಂದ್ರೆ ಲೋಕವೇ, ಎಲ್ಲಿ ಬಾ ಅಂದ್ರೆ ಬರ್ತೇವೆ, ಹೌದಲ್ಲ?
ಹ್ಮ್.
ಹೌದಲ್ಲ? ಯಾವಾಗ ಹೋಗೋಣ ನಾವು? ದ್ವಾಪ ದ್ವಾಪರಕ್ಕೆ ಹೋಗೋಣ, ಸತ್ಯಕ್ಕೆ ಹೋಗೋಣ?
ಸತ್ಯ.
ಸತ್ಯಯುಗ ಒಳ್ಳೇದು.
ಸತ್ಯಯುಗ ಹೋಗೋಣ.
ಓಂ ನಮಃ ಶಿವಾಯ. ಬಹಳ ಕಾಲದಿಂದ ಅಗಲಿ ಹೋಗಿ ಮತ್ತೆ ಸಿಕ್ಕಿರುವಂತಹ ನನ್ನ ಮುದ್ದಿನ ಮಕ್ಕಳಿಗೆ ಪರಮಾತ್ಮ ತನ್ನ ಪ್ರೀತಿಯ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಅದೇ ರೀತಿ ನಾವು ಮಕ್ಕಳು ಸಹ ಪರಮಾತ್ಮನಿಗೆ ಬಹಳ ಕಾಲದಿಂದ ಅಗಲಿ ಹೋಗಿ ಮತ್ತೆ ಸೇರಿಕಿರ್ತಕ್ಕಂಥ ಆತ್ಮಿಕ ತಂದೆ ಪರಮಾತ್ಮನಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಮಸ್ತೆ, ನಮಸ್ತೆ, ನಮಸ್ತೆ. ಒಳ್ಳೆಯದು, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಈಗ ನಾವೆಲ್ಲರೂ ಸಹ ಒಂದು ಐದು ಬಾರಿ ಓಂಕಾರವನ್ನು ಮಾಡೋಣ. ಓಕೆ, ವಿಶೇಷ ಏನಂತಂದರೆ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಕಂಪಲ್ಸರಿ ಯಾವ ರೀತಿ ನಾವು ಶರೀರಕ್ಕೆ ಊಟ ಹಾಕ್ತವೋ, ನಾಷ್ಟ ಕೊಡ್ತವೋ, ಅದೇ ರೀತಿ ನಿಮ್ಮ ಮನೆಯಲ್ಲೂ ಸಹ ಬೆಳಗ್ಗೆ ಮತ್ತು ಸಂಜೆ ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಸಮಯ ತೆಗೆದು, ಅಥವಾ ನಿಮ್ಗೆ ಯಾವ ಯಾವಾಗ ಸಮಯ ಸಿಗ್ತದೋ ಅವಾಗೆಲ್ಲ ಸಮಯ ತೆಗೆದು ನಿಮಗೆ ಏಕಾಂತದಲ್ಲಿ ಕುಳಿತುಕೊಂಡು ಬೆನ್ನನ್ನು ನೇರವಾಗಿ ಇಟ್ಕೊಂಡು ಈ ಜ್ಞಾನ ಮುದ್ರೆಯನ್ನು ಧರಿಸಿ ಐದು ನಿಮಿಷ ಹತ್ತು ನಿಮಿಷ ಓಂಕಾರವನ್ನು ಅಭ್ಯಾಸ ಮಾಡಿ. ಅಭ್ಯಾಸ ಮಾಡೋದಕ್ಕಿಂತ ಮೊದಲು ಏನು ಮಾಡ್ಬೇಕಂದ್ರೆ, ಈ ಭ್ರುಕುಟಿ ಮಧ್ಯದಲ್ಲಿ ಹಣೆ ಐತಲ್ಲ, ಈ ಹಣೆ ಮಧ್ಯದಲ್ಲಿ ಒಂದು ಆತ್ಮ ನಕ್ಷತ್ರ ಜ್ಯೋತಿ ಹೊಳಿತಾ ಇದೆ, ಪ್ರಕಾಶವಾಗಿ ಹೊಳಿತಾ ಇದೆ. ಯಾವ ರೀತಿ ಆಕಾಶದಲ್ಲಿ ನಕ್ಷತ್ರ ಹೊಳಿತಾ ಇದೆಯೋ ಹಾಗೆ ನಾನು ಆತ್ಮ ಜ್ಯೋತಿ ಈ ಭ್ರುಕುಟಿ ಮಧ್ಯದಲ್ಲಿ, ಹಣೆ ಎರಡು ಹುಬ್ಬುಗಳ ಮಧ್ಯದಲ್ಲಿ ಆತ್ಮಜ್ಯೋತಿ ಹೊಳಿತಾ ಇದೆ. ಆ ಆತ್ಮಜ್ಯೋತಿನೇ ನಾನು. ಈ ಶರೀರ ಅಂತಕ್ಕಂಥದ್ದು ಒಂದು ಕಾರು, ಕಾರು ಬೇರೆ, ಡ್ರೈವರೇ ಬೇರೆ. ಹಾಗೆ ಈ ಶರೀರ ಅನ್ನುವಂಥ ಕಾರನ್ನ ನಡೆಸ್ತಕ್ಕಂಥ ಶಕ್ತಿ ಆತ್ಮಜ್ಯೋತಿ ಇಲ್ಲಿದೆ. ಅದಕ್ಕೆ ಯಾರಾದ್ರೂ ಸತ್ರ ನೋಡ್ರಿ, ಸತ್ತು ಹೋದ ಸತ್ತು ಹೋದ ಅಂತ ಅವ್ರು ಅಲ್ಲೇ ಮಲಗಿರ್ತಾರೆ. ಸತ್ತು ಹೋದ ಅಂತ ಅಂದ್ರೆ ಯಾರಂದ್ರೆ, ಈ ಹುಟ್ಟಿ ಹುಟ್ಟಿದಾಗಿನಿಂದ ಹಿಡಿದು ಸಾಯುವವರೆಗೆ ಈ ಶರೀರ ಅನ್ನುವಂತಹ ಮನೆಯಲ್ಲಿ ಅಥವಾ ಈ ಶರೀರ ಅನ್ನುವಂತಹ ಕಾರಿನಲ್ಲಿ ಆತ್ಮ ಅನ್ನುವಂಥ ಜ್ಯೋತಿ ಡ್ರೈವರ್ ಇದ್ದು ಪಾತ್ರ ಮಾಡಿರ್ತಾರಲ್ವಾ, ಅದಕ್ಕೆ ಅವತ್ತು ಇವತ್ತು ಅವ್ನು ಸತ್ತು ಹೋದ ಅಂತ ಹೇಳ್ತಾರೆ. ಓಕೆ, ಅದಕ್ಕೆ ಸತ್ತು ಹೋದ ಅಂದ್ರೆ ಏನಪ್ಪ ಅಂದ್ರೆ ಹೊರಟೋದ ಅಂತ ಅರ್ಥ. ಓಕೆ, ಒಳ್ಳೇದು. ನಾವೆಲ್ಲರೂ ಸಹ ಈಗ ಪರಮಾತ್ಮನನ್ನು ಧ್ಯಾನ ಮಾಡೋಣ, ಓಂಕಾರ ಮಾಡೋಣ. ಓಂ ನಮಃ ಶಿವಾಯ. ಓ ಒಳ್ಳೆಯದು. ಓಂ ನಮಃ ಶಿವಾಯ. ಭಗವಂತ ನಿಮ್ಮೆಲ್ಲರಿಗೂ ಸಹ ಚೆನ್ನಾಗಿಟ್ಟಿರಲಿ. ಒಳ್ಳೆಯದು.